ಆತ್ಮಹತ್ಯೆ ಅಂತ ಕರೀತೇವೆ. ಆತ್ಮಹತ್ಯೆ ಅನ್ನೋ ಪದವೇ ತಪ್ಪು. ಆತ್ಮಹತ್ಯೆ ಆಗುದಿಲ್ಲ, ದೇಹತ್ಯೆ ಆಗ್ತದಷ್ಟೆ. ಆತ್ಮಹತ್ಯೆ ಮಾಡ್ಕೋ ಶಕ್ತಿ ನಮಗಿಲ್ಲ, ಆತ್ಮ ಬೇರೆ, ಅದು ದೇಹದ ಹತ್ಯೆ ಆಗಿದೆ ಅಷ್ಟೇ. ನೋಡಿ, ಅತಿ ಸ್ವಾಭಿಮಾನ, ಅತಿಯಾದ ಹಠನೂ ಕೂಡ ಒಳ್ಳೇದಲ್ಲ ಮನುಷ್ಯನಿಗೆ. ಸ್ವಲ್ಪ ಎಡಬಲ ನೋಡಿ ಬದುಕೋದು ಕಲಿಬೇಕು ನಾವು. ನಾ ಮಾತಾಡಿದ್ದೇ ಸರಿ, ನಾನು ಹೇಳುವುದೇ ಕರೆಕ್ಟು, ನಿಮ್ಗೆಲ್ಲ ಏನು ಗೊತ್ತಾಗಲ್ಲ ಅಂತ ಯಾವಾಗ ಅನ್ಕೊಂಡು ಅವತ್ತು ಕೆಟ್ಟೋದೋ ನಾವು ಅಂತ ಅರ್ಥ. ನೋಡಿ, ಛಲ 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 ಅಂತೆ ಸತ್ತೋದ ದುರ್ಯೋಧನ. ಒಂದಿಷ್ಟು ಬಿಟ್ಟಿದ್ರೆ ಬದುಕೊಂಡ್ಬಿಡ್ತಿದ್ದ ಅವನು. ನಾನೇ ದೇವರು ಅಂತ ಕೆಟ್ಟ ಹಿರಣ್ಯಕಶ್ಯಪ, ನಾನೇ ದೇವರು, ಇನ್ಯಾವ ದೇವರಿಲ್ಲ ಅಂತ ಅಲ್ವಾ? ಎಂಥ ಶಿವಭಕ್ತ ಮಹಾಬ್ರಾಹ್ಮಣ ರಾಮ ರಾವಣೇಶ್ವರ ಪರಸ್ತ್ರೀ ವ್ಯಾಮೋಹಕ್ಕೆ ಹೋಗಿ ಸತ್ತೋದ. ಕೆಲವು ಸಲ ನಾವು ಒಳ್ಳೆಯವರೇ ಕಣ್ರಿ, ಹಂಗಂದಾಕ್ಷಣಕ್ಕೆ ಯಾರು ಹೇಳಲಾಗ್ದಷ್ಟು ಒಳ್ಳೆಯವರಲ್ಲ ನಾವು. ಯಾರಾದರೂ ಒಳ್ಳೇದು ಹೇಳಿದ್ರೆ ಕೇಳಬೇಕು, ತಪ್ಪುಗಳಿದ್ರೆ ತಿದ್ಕೊಳ್ಬೇಕು, ಅದು ಬಹಳ ಮುಖ್ಯ. ನಾವು ಜೀವನವನ್ನ ಬದುಕ್ಲಿಕ್ಕೆ ಬಂದಿದ್ದೀವಿ. ಹಠ ಹಿಡಿದು ಸ್ವಾಭಿಮಾನ ಅಂತ ಸತ್ರ ಅವ್ರು ಮಾತಾಡ್ಸೋಲೆ ಅನ್ನೋದು, ಸತ್ರ ಅವ್ರ ಮುಖ ನೋಡೋಲೆ ಅನ್ನೋದು, ಇದೆಲ್ಲ ಬಿಟ್ಬಿಟ್ರೆ ಒಳ್ಳೇದು. ಕಾರಣ ಏನು ಗೊತ್ತಾ? ಸಂದರ್ಭ ಹೆಂಗ್ ಬರ್ತದೋ ಯಾರು ಗೊತ್ತು, ಯಾರು ಗೊತ್ತು. ಅದಕ್ಕೆ ಅತಿಯಾದ ಹಠ ಒಳ್ಳೇದಲ್ಲ. ಸ್ವಾಭಿಮಾನ ಇರ್ಬೇಕು ನಿಜ, ಒಂದಿಷ್ಟಿದ್ರೆ ಸರಿ. ಕೆಲವು ಸಂದರ್ಭ ಬಂದಾಗ ಧರ್ಮ ಗೆಲ್ಲತ್ತೆ, ಮಾನವೀಯತೆ ಗೆಲ್ಲತ್ತೆ ಅಂದಾಗ ನನ್ನ ಸ್ವಾಭಿಮಾನ ಬಿಟ್ಕೊಡೋದೇ ಒಳ್ಳೇದು. ಹಠ ತೊಡೋದು ಒಳ್ಳೇದಲ್ಲ. ನಾವು ಅನುಸರಣೆ ಮಾಡಿ ಬದುಕ್ಲಿಕ್ಕೆ ಬಂದವ್ರು ಈ ಪ್ರಪಂಚದೊಳಗೆ. ಕೆಲವು ಕೆಟ್ಟ ಮನಸ್ಸುಗಳು, ಒಂದು ಕೆಟ್ಟ ಮನಸ್ಸು ಇಡೀ ಊರನ್ನ ನೆಮ್ಮದಿ ಹಾಳು ಮಾಡ್ತದೆ ಗೊತ್ತಾ? ನಾಲ್ಕೇ ನಾಲ್ಕು ಜನರ ಕೆಟ್ಟ ಮನಸ್ಸು ಇಡೀ ಮದ್ದೂರು ತಾಲೂಕು ನೆಮ್ಮದಿ ಹಾಳು ಮಾಡವೆ ಮೊನ್ನೆ ರಾತ್ರಿಯಿಂದ. ಜಾಸ್ತಿ ಇಲ್ಲ, ಏನ್ ಸಾವಿರಾರು ಜನ ಅಲ್ಲ, ಒಂದು ನಾಲ್ಕೈದು ಕೆಟ್ಟ ಮನಸ್ಸು ಗಣಪತಿ ಮೆರವಣಿಗೆ ಮೇಲೆ ಕಲ್ ತೂರಿ ಇಡೀ ಮದ್ದೂರು ನೆಮ್ಮದಿಗೆ ಬೆಂಕಿ ಹಾಕ್ಬಿಟ್ರು. ತಪ್ಪು ಮಾಡಿದವ್ರು ನಾಲ್ಕು ಜನ ನೋಡಿ ಎಷ್ಟು ಜನ ಕರ್ನಾಟಕದ ಪೊಲೀಸ್ ಎಲ್ಲ ಬಂದು ಮದ್ದೂರಲ್ಲಿ ನಿಂತ್ಕೊಂಡು ಮಾಡಾಕ್ಬಿಟ್ಟವ್ರು. ಯಾವ ಸ್ಥಿತಿ ತಂದ್ರು. ಕೆಲವ್ರಿಗೆ ಹಿಂಗ ಆಗ್ಬಿಟ್ರೆ ಸಂತೋಷ, ಕೆಲವು ಪುಣ್ಯಾತ್ಮರಿಗೆ. ಎಷ್ಟೋ ಜನಕ್ಕೆ ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ, ಏನಾದೋ ಕಾಣಲ್ಲಪ್ಪ, ಹುಡುಗರು ಏನಾದರೋ ಅಂತ. ಅದಕ್ಕೆ ಯಾವತ್ತೂ ಕೂಡ ಈ ವಿಚಿತ್ರಕಾರಕ ಶಕ್ತಿಗಳನ್ನು ದಮನ ಮಾಡಬೇಕು, ದಮನ ಮಾಡಬೇಕು. ಅವ್ರಿಗೆ ರಕ್ಷಣೆ ಕೊಡೋದು ಅತ್ಯಂತ ಅಪಾಯಕಾರಿ ಕೆಲಸ.
ಹಾವಿಗೆ ಹಾಲೆರೆದ್ರೆ ವಿಷ ಕಕ್ತದೆ ಅಂತ ಒಂದು ಗಾದೆ. ಕೆಲವರು ಸಾಕ್ತಾವ್ರೆ, ಬಹಳ ಜನ ಹಾವು ಸಾಕ್ತಾವ್ರೆ, ಅವ್ರಿಗೆ ಗೊತ್ತಿಲ್ಲ ನಾಳಕ್ ನಮ್ಮನೆ ಕಚ್ಚದ ಅದು ಒಂದು ಗೊತ್ತಿಲ್ಲ. ಎಷ್ಟೋ ಕಡೆ ನೋಡ್ತೀವಿ ನಾವು, ಎಷ್ಟೋ ಕಡೆ ನೋಡ್ತೀವಿ ನಾವು ಆ ವಿಡಿಯೋನ ಹಾವು ಕಚ್ಕೊಂಡೆ ಸತ್ತ ಅಂತ. ಎಷ್ಟು ಒಳ್ಳೇದಿರ್ಬೇಕು ಮನಸ್ಸಲ್ಲಿ ಅಷ್ಟೇ ಹುಷಾರು ಕೂಡ ಇರ್ಬೇಕು ನಾವು. ಎರಡು ನೋಡಿ, ಎಲ್ಲಿಂದೋ ಬಂದು ಮಸೀದಿ ಮೇಲೆ ನಿಂತು ಗಣಪತಿ ಮೇಲೆ ಕಲ್ ಕಲ್ತೂರಿ ಇಡೀ ಮದ್ದೂರು ನೆಮ್ಮದಿ ಹಾಳು ಮಾಡಿದ್ರು. ಈಗ ಎಲ್ಲ ರಾಜ್ಯ ನಾಯಕರೆಲ್ಲ ಬರ್ತಾರೆ, ಅವರು ಇವ್ರು ಬೈತಾರೆ, ಇವ್ರು ಅವ್ರು ಬೈತಾರೆ, ಒಟ್ಟಲ್ಲಿ ಎಲ್ಲರೂ ಅವ್ರಿವ್ರು ಬೈಕೊಂಡು ಅಲ್ಲಿ ನಾಲ್ಕು ದಿನ ತರಕಾರಿ ಮಾರಕ್ಕೆ ಇದ್ದವ್ರು ನೆಮ್ಮದಿನೂ ಹಾಳು ಮಾಡಕ್ ಬಿಟ್ರು ಒಂದು ಹತ್ತು ನಿಮಿಷ. ಅವ್ರದ್ದೇನೋ ಬೆಳೆ ಬೇಯ್ತದೆ, ಕೋಮು ದ್ವೇಷದೊಳಗೂ ಬೆಳೆ ಕಾಳು ಬೇಯಿಸ್ಕೋ ಜನ ಅವ್ರು ಈ ಜಗತ್ತೊಳಗೆ, ಅದ್ರೊಳಗೂ ಬೆಳೆ ಬೇಯಿಸ್ಬಿಡ್ತಾರೆ. ಬೆಂದ ಮನೇಲಿ ಗಳ ಎರಿರು ಅಂತ ಒಂದು ಮಾತು. ಆ ಕೆಲಸ ಮಾಡಬಾರ್ದು. ಯಾಕೆ ಅಂದ್ರೆ ಬಡವರನ್ನ ಅಮಾಯಕರನ್ನ ಬಲಿ ಕೊಟ್ಟು ತಮ್ಮ ಕಾರ್ಯ ಸಾಧನೆ ಮಾಡ್ಕತ್ತವರೆಲ್ಲ ಅವ್ರ ಮಕ್ಕಳು ಬಲಿ ಆಯ್ತಾರೆ ಒಂದ್ ದಿವಸ. ಅವನ್ನೆಲ್ಲ ಬಿಡಬೇಕು. ಕಾರಣ ಏನು ಗೊತ್ತಾ? ಮಾನವನ ಮೀರಿದ ಕಣ್ಣೊಂದಿದೆ ಮಾಧವನ ಕಣ್ಣು. ಮಾನವನ ಮೀರಿದ ಕಣ್ಣೊಂದಿದೆಯಂತೆ ಮಾಧವ ಅಂತ, ಭಗವಂತ ಅಂತ. ಜ್ಯೋತಿಯಮ್ಮ ಇವತ್ತು ಭಗವಂತನ ಸೇರು ಅಂತೀವಿ ನಾವೆಲ್ಲ. ಯಾರವನು ಕಾಣ್ತಾವನ ನಮ್ಮ ಕಣ್ಣಿಗೆ? ಕಾಣ್ತಿಲ್ಲ ಅವನು, ಆದ್ರೂ ನಂಬಿಕೆ ಇಟ್ಟಿದ್ದೀವಿ. ಆ ತಾಯಿ ಆ ತಾಯಿ ಇವತ್ತು ಮೋಕ್ಷದ ಮಾರ್ಗಕ್ಕೆ ಸಾಗಲಿ. ಆ ತಾಯಿ ಜ್ಯೋತಿಯಮ್ಮ ನಮ್ಮ ಗುರುದೇವರಳ್ಳಿಯ ಸತೀಶಣ್ಣನವರ ಧರ್ಮಪತ್ನಿ. ಅನಿರೀಕ್ಷಿತವಾಗಿ ನಮ್ಮನ್ನು ಅಗಲಿದ್ರು. ನಿರೀಕ್ಷೆ ಇಲ್ಲ, ಸಾವು ನಿರೀಕ್ಷೆ ಇಲ್ಲ. ಏನೋ ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಆದ್ರೆ ಏನೋ ಅಮ್ಮ ಇನ್ನೊಂದು ವರ್ಷ ಇದ್ದಾಳ ಅಂತೀವಿ, ಅವ ಹಿಂಗ್ ಕಾಯಿಲೆ ಬಂದ್ಬಿಡ್ತೀನಿ ಆರು ತಿಂಗಳಿದ್ದಾನ ಅಂತೀವಿ. ಆದ್ರೆ ಜ್ಯೋತಿಯಮ್ಮನ ವಿಚಾರದಲ್ಲಿ ಹಂಗೆ ಅನ್ಕೊಂಡಿರಲಿಲ್ಲ ಯಾರು. ಅವರೇನೋ ಬಾಯಿನ ಮೇಲೆ ಚೆನ್ನಾಗಿರ್ತಾರೆ, ಮಕ್ಳು ಬೆಳಕತ್ತವ್ರೆ, ಚೆನ್ನಾಗಿ ಓದ್ತಾವ್ರೆ, ಆನಂದವಾಗಿರ್ತಾರೆ ಅಂತ ನಾವು ಹೇಳ್ತೀವಿ. ಆದ್ರೆ ನಾವು ಇವತ್ತು ನಮ್ಮ ಜೀವನದಲ್ಲಿ ಒಂದು ಅಗಾ ಆಘಾತವನ್ನು ಅನುಭವಿಸಿದ್ದೇವೆ. ಅನಿರೀಕ್ಷಿತವಾದ ಮರಣ ಆಗಿದೆ. ಜ್ಯೋತಿ ಅಕ್ಕನಿಗೆ ನಮ್ಮೆಲ್ಲರ ಪ್ರಣಾಮ ಸಲ್ಲಿಸೋಣ. ದೊಡ್ಡ ಸಂಖ್ಯೆಯಲ್ಲಿ ಹುಟ್ಟಿದ ಜ್ಯೋತಿ, ಗುರುದೇವರಳ್ಳಿಯಲ್ಲಿ ಬೆಳಗಿದ ಕೀರ್ತಿ ಇವತ್ತು ಎಡಳ್ಳಿ ಸಿದ್ದಪ್ಪನಲ್ಲಿ ಐಕ್ಯವಾಗಲಿ ಅಂತ ಬೇಡ. ಎಲ್ಲಿ ಕುಳಿತು ನಿನ್ನ ಮಕ್ಕಳ ನೋಡುತ್ತಿರುವೆ ಜ್ಯೋತಿಯಮ್ಮ, ಎಲ್ಲಿ ಕುಳಿತು ನಿನ್ನ ಬಂಧು ಬಳಗವ ಕಾಣುತ್ತಿರುವೆ ಅಕ್ಕ ಜ್ಯೋತಿಯಕ್ಕ. ಕಣ್ಣಿಗೆ ಕಾಣದ ಕಾಣದೆ ಕಣ್ಮರೆಯಾದೆಯ, ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಜ್ಯೋತಿಯಕ್ಕ ನೀನು, ಅಕ್ಕ ಜ್ಯೋತಿಯಕ್ಕ ನೀನು. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಜ್ಯೋತಿಯಕ್ಕ ನೀನು, ಜ್ಯೋತಿಯಕ್ಕ ನೀನು. ದೊಡ್ಡರಸಿನ ಕೆರೆಯಲ್ಲಿ ಹುಟ್ಟಿದೆಯವ್ವ, ಗುರುದೇವರಳ್ಳಿಗೆ ಸೊಸೆಯಾದೆಯವ್ವ. ಸಿದ್ದೇಗೌಡ್ರ ಮನೆಯ ಜ್ಯೋತಿಯಾದೆ, ಸತೀಶಣ್ಣನ ಬಾಳ ಪ್ರೀತಿಯಾದೆ. ಇಂದಿಗೆ ನಿನ್ನ ಬದುಕು ಮುಗಿದೋಯಿತವ್ವ, ಇಂದಿಗೆ ನಿನ್ನ ಬದುಕು ಮುಗಿದೋಯಿತವ್ವ. ಯಾರಿಗೇಳಲಿ ನೋವ ನನ್ನವ್ವ, ಯಾರಿಗೇಳಲಿ ನೋವ. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಜ್ಯೋತಿಯ ನೀನು, ಅಕ್ಕ ಜ್ಯೋತಿಯಮ್ಮ ನೀನು. ನೆಮ್ಮದಿ ಕಾಣುವ ಸಮಯದಲ್ಲಿ ಸಾವ ತಂದುಕೊಂಡೆ ಯಾಕವ್ವ, ನೆಮ್ಮದಿ ಕಾಣುವ ಸಮಯದಲ್ಲಿ ಸಾವ ತಂದುಕೊಂಡೆ ಯಾಕವ್ವ? ನೆನಪಾಗಲಿಲ್ಲವೇ ನಿನ್ನ ದೀಕ್ಷಿತ, ನೆನಪಾಗಲಿಲ್ಲವೇ ನಿನ್ನ ಸೋಹನ? ನೀ ಪ್ರಾಣ ಬಿಡುವಾಗ ಜ್ಯೋತಿಯವ್ವ, ನೀ ಜೀವ ಬಿಡುವಾಗ ಜ್ಯೋತಿಯವ್ವ. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಜ್ಯೋತಿಯಮ್ಮ ನೀನು, ಅಯ್ಯೋ ಜ್ಯೋತಿಯಕ್ಕ ನೀನು. ನಿನ್ನ ದೊಡ್ಡ ಕೆರೆಯ ದೊಡ್ಡ ಬಳಗ ಬಂದು ಕುಂತೈತೆ ನಿನ್ನ ಮನೆಯ ಬಾಗಿಲಲ್ಲೇ. ನಿನ್ನ ದೊಡ್ಡ ಕೆರೆಯ ದೊಡ್ಡ ಬಳಗ ಬಂದು ಕುಂತೈತೆ ಮನೆ ಬಾಗಿಲಲ್ಲೇ. ಮಾತಾಡಿಸಲು ನೀ ಇಲ್ಲವಲ್ಲೇ, ಮಾತಾಡಿಸಲು ನೀ ಇಲ್ಲವಲ್ಲೇ ನನ್ನ ಜ್ಯೋತಿಯವ್ವ ಇಲ್ಲವಲ್ಲೇ. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಜ್ಯೋತಿಯ ನೀನು, ಅಕ್ಕ ಜ್ಯೋತಿಯ ನೀನು. ಶಿವನೇ ಶಿವನೇ ಶಿವನೇ.
ದೇವ್ರ ಹತ್ರ ಹೋಗಿ ಮನುಷ್ಯ ಎಲ್ಲ ಕೇಳದ್ನಂತೆ, ನನಗದು ಕೊಡು, ಸೈಟ್ ತಗೋಬೇಕು, ಮನೆ ಕಟ್ಟಬೇಕು, ಬಂಗಾರ ಬೇಕು, ಆರೋಗ್ಯ ಬೇಕು, ಏನೆಲ್ಲ ಕೇಳದ್ನಂತೆ. ಎಲ್ಲ ಕೊಟ್ಟಂತೆ ಶಿವ. ಎಲ್ಲ ಕೊಟ್ಬಿಟ್ಟು ಹೇಳದ್ನಂತೆ, ನೀನ್ ಕೇಳದೆಲ್ಲ ನಾನು ಕೊಟ್ಟಿವ್ನಿ, ನಾ ಕೊಡದ್ ನೋಸಿ ತಗೊಂಡು ಹೋಗು ಅನ್ನಂತೆ. ಏನು ಅನ್ನಂತೆ, ದುಃಖ ನೋವು. ಏ ಅದು ಬೇಡ ಕಣಪ್ಪ, ಇದು ಬೇಕು ಅಂದ್ಮೇಲೆ ಅದು ತಗೋಬೇಕು ಅಂದ. ಸುಖ ದುಃಖ ಅನ್ನೋದು ಒಂದು ನಾಣ್ಯಕ್ಕೆ ಮುಖ ಇದ್ದಂಗೆ ಕಣ್ರಿ. ಹತ್ತು ಅಗರಾಗಬೇಕು ಅಂತಾರೆ, ಕಣ್ಣೀರ್ ಹಾಕಿ ಅಗರಾಗಬೇಕು ಮನ್ಸು ಅಂದ್ರು, ಕಣ್ಣೀರ್ ಹಾಕ್ತೆ ಅಗರಾಗೋದಿಲ್ಲ. ಹಾಗೆ ಹಸಿವಿಲ್ಲದವನಿಗೆ ಅನ್ನದ ರುಚಿ ಗೊತ್ತಾಗೋದಿಲ್ಲ, ಕಷ್ಟ ಪಡದೇ ಇದ್ರೆ ಸುಖದ ಬೆಲೆ ಅರ್ಥ ಆಗೋದಿಲ್ಲ. ಜೀವನ ಅಂತದ್ದು. ಅಂತ ಜೀವನ ಇವತ್ತು ಜ್ಯೋತಿ ಅಕ್ಕ ಮುಗಿಸ್ಕೊಂಡ್ಬಿಟ್ಟವ್ರೆ. ಇನ್ನೇ ನಮ್ಮ ಕರ್ತವ್ಯ. ಎಷ್ಟು ಕಣ್ಣೀರು ಹಾಕಿದ್ರು, ಎಷ್ಟು ಗೋಳಾಡಿದ್ರು ವಾಪಸ್ಸಂತೂ ಬರಂಗಿಲ್ಲ. ನಡೆಯವ ಆಯ್ತು, ನಿನ್ನಿಚ್ಛೆ ನಿನ್ನಿಚ್ಛೆ, ಏನೂ ಮಾಡ್ಲಿಕ್ಕಾಗಲ್ಲ. ನಿನ್ನ ಹಣೆ ಬರಹ ನಿನ್ನಿಚ್ಛೆ. ನಮ್ಮ ಕೆಲಸ ಏನು? ಅಲ್ಲಿ ತುಪ್ಪ ಎರಿಬೇಕು, ಅನ್ನದಾನ ಮಾಡಬೇಕು, ಸದ್ಗತಿ ಕೋರಿ ಆ ತಾಯನ್ನ ಇಹಲೋಕದಿಂದ ಪರಲೋಕಕ್ಕೆ ಬೀಳ್ಕೊಡ್ಬೇಕು. ಅದಕ್ಕಿದನ್ನು ವೈದಿಕ ಶ್ರಾದ್ದ, ವೈಕುಂಠ ಸಮಾರಾಧನೆ, ಶಿವಗಣಾರಾಧನೆ, ಪುಣ್ಯಾರಾಧನೆ ಅಂತೆಲ್ಲ ಕರೀತಾರೆ. ವಿಧಿ ಬರೆದ ಬರಹಕ್ಕೆ ಮೊದಲುಂಡ ಸಾಲಕ್ಕೆ ತೆರಿಗೆ ಕಟ್ಟಲು ಬಂದೆವಯ್ಯ ಈ ಜಗಕ್ಕೆ. ಟ್ಯಾಕ್ಸ್ ಕಟ್ತೀವಿ, ಪಂಚಾಯತಿ ಭೂಗಂದಾಯ ಅಂತ ಕಟ್ತೇವೆ. ಹಾಗೆ ಕಣ್ಣೀರ್ ಕಂದಾಯನ್ನು ಕಟ್ಬೇಕು ನಾವು. ಯಾತಕ್ಕೆ ಕಟ್ಬೇಕು ಗೊತ್ತಾ? ವಿಧಿ ಬರದ ಬರಹಕ್ಕೆ ಮೊದಲುಂಡ ಸಾಲಕ್ಕೆ ಪೂರ್ವ ಜನ್ಮದ ಕರ್ಮಗಳು, ಪೂರ್ವ ಜನ್ಮೇನ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತೆ. ಯಾವ ವ್ಯಾಧಿ? ದೇಹಕ್ಕೆ ಬಂದ್ರೆ ಹೆಂಗೋ ಸಹಿಸ್ಕೋಬೋದು, ಮನ್ಸಿಗೆ ಬಂದದ್ದು ಇವಾಗ ವ್ಯಾಧಿ. ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು? ಮನೆ ತುಂಬಾ ದುಃಖವೇ, ಊರು ತುಂಬಾ ಅದೇ ಮಾತು. ಆದ್ರೆ ಯಾಕೂ ಹಿಂಗಾಗ್ಲಿಲ್ಲ, ಹಣೆ ಬರ ತೀರಿತ್ತು, ಅದಕ್ಕೆ ಹಿಂಗಾಯ್ತು. ಜಗತ್ತಲ್ಲೆಲ್ಲ ಕಷ್ಟಪಟ್ಟೋರೆ. ಶ್ರೀರಾಮಚಂದ್ರನಿಂದ ಪ್ರಾರಂಭಗೊಂಡು ಪ್ರತಿಯೊಬ್ಬರು ನೋವುಂಡೋರೆ ಈ ಪ್ರಪಂಚದೊಳಗೆ. ಮತ್ ನಮ್ಗೆ ಯಾಕೆ ನೋವು ಬಂತು ಅಂತ ತಲೆ ಕೆಡ್ಸ್ಕೋಬೇಕು ನಾವು. ಮುಂದೋಗೋರು ಕಳ್ಸ್ಕೊಡ್ಬೇಕು, ಹಿಂದೆ ಬರೋರ್ಗೆ ಆಶೀರ್ವಾದ ಮಾಡಬೇಕು. ನಮ್ಮ ಸಮಯ ಬಂದಾಗ ನಾವು ಜಾಗ ಖಾಲಿ ಮಾಡ್ಬೇಕಷ್ಟೆ.
ಪ್ರಪಂಚವೇ ಒಂಥರ ಬಸ್ಸಿನ ಪಯಣ ಇದ್ದಂಗೆ. ಒಂಥರ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಒಂದು ಟ್ರೈನ್ ಹತ್ತೀವಿ ನೋಡ್ರಿ ನಾವು, ಒಂದು ಐನೂರು ಕಿಲೋಮೀಟರ್ ಪಯಣ ಮಾಡೋತ್ತಿಗೆ ಆ ಬೋಗಿಲಿರೋರೆಲ್ಲ ಪರಿಚಯ ಆಗ್ತಾರೆ ನಮ್ಗೆ, ಅಕ್ಕಪಕ್ಕದವರೆಲ್ಲ ಪರಿಚಯ ಆಗ್ತಾರೆ. ನೀವು ಯಾವ ಊರು ಅಂತ ಕೇಳ್ಕೊಂತೀವಿ, ಎಲ್ಲಿಗೆ ಹೋಗ್ತಿದ್ರಿ ಅಂತ ಕೇಳ್ಕೊಂತೀವಿ, ನೀರು ಕುಡಿತೀರಾ ಅಂತೀವಿ, ಬಿಸ್ಕೆಟ್ ತಿಂತೀರಾ ಅಂತ ಕೊಡ್ತಾರೆ, ಒಂದು ಹಣ್ಣು ತಿಂದ್ರಿ ಅಂತ ಕೊಡ್ತಾರೆ. ಇಷ್ಟು ಚೆನ್ನಾಗಿ ಒಳ್ಳೆ ಜನ ಇವರು ಅಂತ ನಾವು ಅನ್ಕೋತೀವಿ. ಒಳ್ಳೆ ಜನ ಅಂದ್ರೆ ಅಲ್ಲೇ ಇದ್ದಾರೆ ಅವರು. ಅವ್ರ ಸ್ಟೇಷನ್ ಬತ್ತೆ ಇಳೀತಾರೆ ಅವರು. ಅವ್ರ ಸ್ಟೇಷನ್ ಬಂದಾಗ ಅವ್ರು ಹೇಳಿದ್ರು, ಅಯ್ಯಯ್ಯೋ ಇಳಿದು ಬಿಟ್ರಲ್ಲ ಅಂತ ತಲೆ ಕೆಡ್ಸ್ಕೊಂಬಂಗಿಲ್ಲ. ಯಾಕೆ ಗೊತ್ತಾ? ಮುಂದೆ ನಮ್ಮ ಸ್ಟೇಷನ್ ಬರ್ತದೆ, ನಾವು ಇಳಿಬೇಕಲ್ಲ ಕೆಳಕ್ಕೆ. ಹಾಗೇ ಈ ಜಗತ್ತಿನ ಪಯಣ ಬಂಧುಗಳೇ. ಇವತ್ತು ಶೋಭಾರವರ ಸ್ಟೇಷನ್ ಬಂತು, ಅವ್ರು ಇಳಿದ್ರು, ಟ್ರೈನ್ ಹೋಗ್ತಾ ಇದೆ, ಅದು ಬದುಕಿನ ಬಂಡಿ ಸಾಗ್ತಾ ಇದೆ. ಅದಕ್ಕೆ ಸುಖದ ಕೊನೆಯಲ್ಲಿ ದುಃಖವಿರುವುದು, ದುಃಖದ ಮೊದಲೇ ಸುಖವಾಗುವುದು, ಸುಖ ದುಃಖದ ನೆಲೆಯು ತಿಳಿಯದು ಆರಿಗೂ ಎಂದು ಅಂತ ಚಿನ್ಮಯ ದಾಸರು ಬರೀತಾರೆ ಶನಿ ಮಹಾತ್ಮೆ ಒಳಗೆ. ಸುಖದ ಕೊನೆಯಲ್ಲಿ ದುಃಖ, ದುಃಖದ ಮೊದಲು ಸುಖ, ಸುಖ ದುಃಖದ ನೆಲೆ ತಿಳಿಯದು ಆರಿಗೂ ಎಂದು. ನಮಗ್ ಮಾತ್ರ ನೋವು ಕೊಟ್ಬಿಟ್ಟ ದೇವರು, ನಮಗ್ ಮಾತ್ರ ಕಷ್ಟ ಅಯ್ಯೋ ಕೊಟ್ಬಿಟ್ಟ, ಹಂಗೆಲ್ಲ ಅನ್ಕೋಕ್ ಹೋಗ್ಬಾರ್ದು ನಾವು. ನಮಗೇ ಕಷ್ಟ ಕೊಟ್ಟವನೇ ಅಂತ ಯಾರಿಗಾರ ಅನ್ಸಿದ್ರೆ, ನಮಗೇ ದೇವ್ರ ದುಃಖ ಕೊಟ್ಬಿಟ್ಟವನೇ ಕೊಡಬಾರ್ದ ಅಂತ ಅನ್ಸಿದ್ರೆ ಏನಿಲ್ಲ, ಒಂಚೂರು ಚಾರ್ಜ್ ಹಾಕೊಂಡು ಬೆಂಗಳೂರು ಗಂಟೆ ಹೋಗಿ ಅಲ್ಲಿ ಕಿದ್ವಾಯಿ ಆಸ್ಪತ್ರೆ ಅಂತದೆ, ಬೆಳಗಿಂದ ಸಣ್ಣ ಗಂಟೆ ಅಲ್ಲಿ ಕುಂತಿದ್ ಬಂದ್ಬಿಟ್ರು ಗೊತ್ತಾಯ್ತದೆ ಭಗವಂತ ನಮ್ಮ ಕಷ್ಟ ಕೊಟ್ಟಿದ್ದನೋ ಇಲ್ವೋ ಅಂತ. ಇಲ್ಲ ನಿಮಾನ್ಸ್ ಅಂತಿದೆ ಅಲ್ಲಿ, ನಿಮಾನ್ಸ್ ಅಂತ ಮೈ ಮೇಲೆ ಬಟ್ಟೆ ಜ್ಞಾನ ಇಲ್ಲ ಅವ್ರಿಗೆ, ಅದು ನೋಡಿದ್ರೆ ಅನ್ಸುತ್ತೆ ಭಗವಂತ ಈ ಜ್ಞಾನ ಬಲ ಅನ್ನೋ ಶ್ರೀಮಂತಿಗೆ ಕೊಟ್ಟವನೇ. ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ ನೋಡಿ, ಹೈವೇನಲ್ಲಿ ಹುಚ್ಚು ಹುಚ್ಚು ಬಂದು ಹೋಗ್ತಿರ್ತಾರೆ, ಮೈ ತುಂಬ ಕೊಳೆ ಬಟ್ಟೆಗಳು ಅಥವಾ ಬಟ್ಟೆನೇ ಇಲ್ಲ. ಆದ್ರೂ ಮತಿ ಭ್ರಮಣೆ ಅನ್ನೋದು ಪುರುಷನು ಬಂದ್ರೆ ನೋಡ್ಬೋದು, ಹೆಣ್ಮಕ್ಳು ಬರಬಾರ್ದು, ಹುಚ್ಚುತನ ಹೆಣ್ಮಕ್ಳು ಬರಬಾರ್ದು. ಅದನ್ನೆಲ್ಲ ನೋಡಾದ್ರೂ ಅನ್ಕೋಬೇಕು ನಾವು, ವಿಧಿ ಇಲ್ಲ, ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ರೌರವವಾದ ನೋವನ್ನು ಅನುಭವಿಸೋ ಸಾವಿರಾರು ಜನ ಈ ಪ್ರಪಂಚದಲ್ಲಿ, ಕೋಟ್ಯಾಂತರ ಜನ ಅವರೇ. ನಮ್ದು ಒಂದು ನೋವ ಇರ್ಲಿ ಬಿಡು, ಇಷ್ಟು ತಿಂಗಳು ನೆಮ್ಮದಿ ಕಂಡಾಗಿತ್ತು, ಇವತ್ತೇನೋ ದುಃಖ. ಇನ್ನೇನಪ್ಪ ಆನಂದವಾಗಿ ಸೋಬಕ್ಕ ಆನಂದವಾಗಿ ಅವರ ಇಬ್ಬರು ಮಕ್ಕಳು ಮದುವೆ ಮಾಡ್ತಾರೆ, ಸೊಸೆರು ಬರ್ತಾರೆ, ನಿಂಗೇನವ ಅಂತಿದ್ರೆಲ್ಲ, ನಿಂಗೇನವ ಅಂತ ಜನ ಮಾಮೂಲಿ ಸಹಜ ಅದು ಮಾತು. ನಿನಗೇನವ ಇನ್ಮೇಲೆ ಆನಂದವಾಗಿರುತ್ತೆ ಅಂದ್ರು. ಆದ್ರೆ ಆನಂದವಾಗಿರುವಂಥ ಯೋಗ್ಯತೆ ಯೋಗ ಯಾವುದೂ ಆ ತಾಯಿ ತಂದಿಲ್ಲ, ಯೋಗ ತಂದಿಲ್ಲ. ಅದಕ್ಕೆ ನಾವು ಇವತ್ತು ಧೂಪ ಹಾಕ್ಬೇಕು, ಅನ್ನದಾನ ಮಾಡಬೇಕು, ನೀನು ನಡೆಯವ ಶೋಭಮ್ಮ ಮುಂದೆ ಅಂತ ಕಳಿಸಿ ಏನೋ ಆ ತಾಯಿ ದೇಹತ್ಯಾಗ ಮಾಡ್ಕೊಂಡ್ಬಿಟ್ರು. ತಾನಾಗ್ ತಾನು ತನ್ನ ಸಾವನ್ನು ತಂದ್ಕೊಂಡ್ರು. ನೋಡಿ, ಮನುಷ್ಯನ ಮನಸ್ಸಿಗೆ ಖಿನ್ನತೆ ಬರಬಾರ್ದು, ನನ್ನ ಮಾತು ಯಾರು ಕೇಳಲ್ರು ಅನ್ನುವಂಥ ಭಾವ ಬರಬಾರ್ದು.
ಅಯ್ಯೋ ನನ್ ಕಂಡ್ರೆ ಯಾರಿಗೂ ಆಗೋಲ್ತು ಅಂತ ನಾವ್ ಯಾವತ್ತೂ ಅನ್ಕೋಬಾರ್ದು. ಇದೊಂದು ಕೆಟ್ಟ ಚಾಳಿ ಇದು. ನನ್ನ ಮಾತೆಲ್ಲರೂ ಯಾಕ್ರಿ ಕೇಳಿ ಎಲ್ರಿ ಕೇಳ್ತಾರೆ? ನಾನು ವಿಡಿಯೋ ಮಾಡಾಕ್ತೀನಿ, ನೀತಿ ಕತೆ ಉಪದೇಶ ಎಲ್ಲ ಅಂತ. ಕೆಲವರು ಚೆನ್ನಾಗಿ ಹೇಳಿದಿರು ಸ್ವಾಮಿ ಅಂತ ಅಂತಾರೆ. ಕೆಲವರು ಕಾಮೆಂಟಲ್ಲಿ ನೀನೇನು ಕರೆಕ್ಟಾಗಿದ್ದೀಯಾ ನನಗೆ ಕಳಿಸ್ತಾರೆ. ಹಂಗಂತಾರೆ. ಎಲ್ಲರೂ ಒಪ್ಕೊಬಿಟ್ಟಾರ ನನ್ನನ್ನು. ಇನ್ನೂ ಕೆಟ್ಟದಾಗೆಲ್ಲ ಹಾಕ್ತಾರೆ, ಅಲ್ಲಲ್ಲಿ ಡಿಲೀಟ್ ಮಾಡ್ತೀನಿ ನಾನು, ತಲೆ ಕೆಡ್ಸ್ಕೊಕ್ ಹೋಗೋದಿಲ್ಲ ಪಾಪ. ಹನ್ನೊಂದು ಗಂಟೆ ರಾತ್ರಿ ಹಾಕಿರ್ತಾರೆ, ಕುಡ್ದು ಗಿಡ್ದು ಹಾಕಿರ್ತಾರೆ ಪಾಪ. ಬೆಳಕಾಯ್ತಲೇ ಜ್ಞಾನ ಬರ್ತದ ಅವನಿಗೆ. ಯಾಕೆ ಅವನಿಗೆಲ್ಲ ಫೋನ್ ಮಾಡಿ ಜಗಳ ಕಾಯಿ ಕಾದದ? ಹಂಗೆ ನನ್ನ ಎಲ್ಲರೂ ಒಪ್ಕಲಿಲ್ಲ, ನಾನು ಹೇಳ್ದಂಗೆ ನಮ್ಮ ಮನೆಯವ್ರು ಯಾರು ಕೇಳ್ತಾ ಇಲ್ಲ, ನನ್ನ ಮಾತು ನಡೀತಿಲ್ಲ ಅಂದ್ರೆ ಮೊದಲು ಬಿಟ್ಬಿಡ್ಬೇಕು ನಾವಿಷ್ಟೇ ಜೀವನ. ನಾವ್ ಯಾವತ್ತಂಗೆ ಅನ್ಕೊಂಡು ಒಂದಿನ ನೋವೇ ನಮಗೆ. ನನ್ನ ಮಾತು ಕೇಳಬೇಕು, ಕೆಲವ್ರ ಮಾತು ನಾನೂ ಕೇಳಬೇಕು, ನಾನೂ ಕೇಳಬೇಕು. ಅಲ್ಲಿ ಬರ್ಬೇಕಾರೆ ಒಂದು ಹುಡುಗ ಅಲ್ಲಿ ಸಾಮ್ಯಂದ್ ಗಳ ಹಾಕವ್ರೆ, ನಿಧಾನ ನೋಡ್ಕೊಂಡು ಹೋಗೋಣ ಅಂದ. ನಾನು ಫೋನ್ ಹಿಡ್ಕೊಂಡು ಮಾತಾಡ್ಕೊ ಬರ್ತಿದ್ದೆ, ಲೇ ಏನ್ಲ ನೀನು ನನಗೆ ಹೇಳೋದು, ನಾ ಫೇಮಸ್ ಹರಿಕತೆ ದಾಸ ಅಂದಿದ್ರೆ ಬಿದ್ದು ಮಕ್ಕ ಹೊಡ್ಕೋಬೇಕಾಗೋದು. ಅವ ಇದನ್ನ ಮಾತು ಕೇಳ್ದೊತ್ತು ಮಟ್ಟಕ್ಕೆ ಬಂದೆ ಇಲ್ಲಿ ಗಂಟೆ. ಇದು ಧರ್ಮ. ನೀ ಚಿಕ್ಕೋನೋ ದೊಡ್ಡೋನೋ ನನಗೆ ಒಳ್ಳೇದು ಹೇಳ್ತಿ ಅಂದ್ರೆ ಕೇಳೋಕ್ ರೆಡಿ ಇರ್ಬೇಕು ನಾವು. ಮನಸ್ಸಿಗೆ ಖಿನ್ನತೆ ಯಾವಾಗ ಬರ್ತದೆ ಗೊತ್ತಾ? ನನ್ನ ಮಾತೇ ನಡಿಬೇಕು ಅಂದಾಗ ಬಂದ್ಬಿಡ್ತದೆ ಖಂಡಿತ. ಇದು ನನ್ನ ಮಾತೇ ನಡಿಬೇಕು ಅಂತ ಯಾವ ಅನ್ಕೊಂಡು ಅವತ್ತು ಮನಸ್ಸಿಗೆ ಖಿನ್ನತೆ ಬರುತ್ತೆ, ಸಾವನ್ ಕಡೆ ಹೋಗ್ಬೇಕು ಅನ್ಸುತ್ತೆ, ನನ್ನ ಮಾತು ಯಾರು ಕೇಳ್ತಿಲ್ಲ. ಇವೆಲ್ಲ ಬಿಟ್ಟು ನಾವು ಎಲ್ಲರೊಳಗೊಂದಾಗು ಮಂಕುತಿಮ್ಮ. ದೇವಿ ಗುಂಡಪ್ಪನವ್ರು ಹೇಳ್ತಾರೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಹಂಗಿರಪ್ಪ, ಪರವಾಗಿಲ್ಲ, ನೀನೇನು ಸ್ಪೆಷಲ್ ಅಲ್ಲ ಇಲ್ಲಿ, ಏನೋ ಭಗವಂತ ಯೋಗ್ಯತೆ ಕೊಟ್ಟವನೇ. ಒಂದಷ್ಟು ವರ್ಷ ಮೇಷ್ಟ್ರಾಗಿದ್ದಿ, ಒಂದಷ್ಟು ವರ್ಷ ಪೊಲೀಸರಾಗಿದ್ದಿ, ಒಂದಷ್ಟು ವರ್ಷ ಲಾಯರ್ ಆಗ್ತಿ, ನೀನೇನು ಪ್ರಶ್ನಾತೀತರ? ಹರಿಕತೆ ಮಾಡಿಬಿಟ್ರೆ ನಾವೇನು ಪ್ರಶ್ನಾತೀತರ, ನನಗೇನು ಪ್ರಶ್ನೆ ಮಾಡೋಂಗೆ ಇಲ್ವಾ? ತಪ್ಪು ಮಾಡ್ಬಿಟ್ರೆ ಆಯ್ತದ? ಚಂದುಳ್ಳಿ ಹಂಗೆ ಹರಿಕತೆ ಎಲ್ಲ ಮಾಡ್ಬಿಟ್ಟು ಸೂಪರಾಗಿ ಮಾಡ್ಬಿಟ್ಟು ಎಲ್ಲರೂ ಚಪ್ಪಾಳೆ ಹೊಡೆದ್ರು ಅಂದ್ಬಿಟ್ಟು ಅಲ್ಲಾವೆಲ್ಲ ಚೆನ್ನಾಗಿರೋ ಚಪ್ಪಲಿ ಮೆಟ್ಕೊಂಡ್ರೆ ಬಿಟ್ಟಾರ ಜನ, ಯೋ ಬಿಟ್ಬಿಟ್ಟು ಹೋಗಿ ನಾವು ಅಂತಾರೆ ಅವರು. ಬುದ್ಧಿ ಸರಿಯಾಗಿರ್ಬೇಕಲ್ಲಪ್ಪ. ಅದಕ್ಕೆ ಖಿನ್ನತೆ ಬರಬಾರ್ದಷ್ಟೇ ಮನಸ್ಸಿಗೆ. ಇವತ್ತು ಶೋಭಮ್ಮನವರಿಗೆ ಮಾನಸಿಕವಾದ ಒತ್ತಡಗಳು, ಉದ್ವೇಗಗಳು ಏನೋ ಅದು ಬಂದ್ಬಿಡ್ತದೆ. ನಾವು ಬರ್ದಂಗೆ ಸ್ವಲ್ಪ ನೋಡ್ಕೊಂಬಿಡ್ಬೇಕು, ದಿನ ಅದೊಂದು ಸ್ವಲ್ಪ ನಿರ್ವಹಣೆ ಮಾಡ್ಬೇಕು. ದೇಹ ನಿರ್ವಹಣೆ ಅಲ್ಲ, ದೇಹ ನಿರ್ವಹಣೆ ಜೊತೆಗೆ ಮನಸ್ಸಿನ ನಿರ್ವಹಣೆನೂ ಮಾಡ್ತಾ ಹೋಗ್ಬೇಕು. ನಾನು ಅನ್ಕೊಂಡಂಗೆ ಏನಿಲ್ಲ, ನಾನು ಅನ್ಕೊಂಡಂಗೆ ಯಾರು ಅಲ್ಲ, ಅವ್ರವ್ರದೇ ಲೆಕ್ಕ, ಅವ್ರವ್ರದ್ದು ಅವ್ರವ್ರ ಲೆಕ್ಕಕ್ಕೆ ಅವ್ರವ್ರು ಮಾತಾಡ್ತಾರೆ. ತಲೆ ಕೆಡ್ಸ್ಕೊಳ್ಳೋದು ಬೇಡ, ಜೀವನ ಆನಂದವಾಗಿರಲಿ ಅಂತೇಳಿ ಹೇಳ್ತಾ ಶೋಭಕ್ಕನವರಿಗೆ ಒಂದು ಗೀತೆಯನ್ನು ಹಾಡೋ ಮೂಲಕ ಆ ತಾಯಿ ಸ್ವರ್ಗದತ್ತ ಸಾಗಲಿ ಅಂತೇಳಿ ಈ ನುಡಿಯ ನಮನವನ್ನ ಅರ್ಪಣೆ ಮಾಡೋಣ. ನಟರಾಜ.
ರಾಜಣ್ಣನ ಮನೆಯ ನಂದಾದೀಪ ಮರೆಯಾಗಿ ಹೋಯಿತೆ ಇಂದು ವೀರಭದ್ರೇಶ್ವರನ ಪಾದವ ಸೇರಿತೆ. ಶೋಭಕ ಶೋಭಕ ಅವ್ವ ನಿನ್ನ ಚಂದಾದ ಬದುಕು ಮುಗಿದೋಯಿತೆ, ಅಂದಾದ ಬಾಳು ಕೊನೆಯಾಯಿತೆ. ನಿನ್ನ ಚಂದಾದ ಬದುಕು ಮುಗಿದೋಯಿತೆ, ಅಂದಾದ ಬಾಳು ಕೊನೆಯಾಯಿತೆ. ಎಲ್ಲಿ ಕುಳಿತು ನೋಡುತ್ತಿರುವೆ ನಿನ್ನ ಮಕ್ಕಳ, ನಿನ್ನ ಪತಿ ದೇವರ ಶೋಭಕ. ಶೋಭಮ್ಮ. ನೂರಾರು ಆಸೆ ಹೊತ್ತು ಬಾಳುತ್ತಿದ್ದೆ ನಗು ನಗುತ್ತಾ, ನೂರಾರು ಕನಸ ಹೊತ್ತು ಬಾಳುತ್ತಿದ್ದೆ ನಗು ನಗುತ್ತಾ. ಆ ನಿನ್ನ ಕನಸು ಕರಗಿ ಹೋಯಿತವ್ವ, ನೀವತ್ತ ಆಸೆ ಏನಾಯಿತವ್ವ? ಬದುಕು ಬ್ಯಾಡ ಎನಿಸಿತೆ, ಈ ಲೋಕ ಬ್ಯಾಡವೆನಿಸಿತೆ. ಶೋಭಕ ಶೋಭಮ್ಮ.
ನಿನ್ನ ಚಂದಾದ ಬದುಕು ಮುಗಿದೋಯಿತೆ, ನಿನ್ನ ಅಂದಾದ ಬಾಳಿಂದು ಕೊನೆಯಾಯಿತೆ. ಜಯಮ್ಮ ದೊಡ್ಡಮ್ಮಯ್ಯನ ಮನೆಯ ಮುತ್ತು ಮಣ್ಣಿನ ಮಡಿಲ ಇಂದು ಸೇರಿತ್ತು. ಅವ್ವ ತಾಯೇ ಶೋಭಮ್ಮ. ಜಯವ್ವ ದೊಡ್ಡಮ್ಮಯ್ಯನ ಮನೆಯ ಮುತ್ತು ಮಣ್ಣಿನ ಮಡಿಲ ಇಂದು ಸೇರಿತ್ತು. ಹತ್ತು ದಿನ ಕಳೆದೋಯಿತು ನಿನ್ನ ಮುತ್ತುನಂತ ಮಾತಾ ಕೇಳಿ, ಹನ್ನೊಂದು ದಿನವಾಯಿತು ನಿನ್ನ ಅಂದ ಚಂದವ ನೋಡಿ, ನಿನ್ನ ಅಂದ ಚಂದವ ನೋಡಿ. ಅಂದಾದ ಬದುಕು ಕೊನೆಯಾಯಿತೆ, ನ ಚಂದಾದ ಬಾಳು ಮುಗಿದೋಯಿತೆ. ಹಲಸೂರಿನ ಅಕ್ಕರೆಯ ಮಗಳು ಶೋಭಮ್ಮ ಎಂದು ಶಿವನ ಪಾದ ಸೇರಿದರು, ಶಿವನ ಪಾದವ ಸೇರಿದರು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ ಜನನೀ ಜಠರೇ ಶಯನಂ. ಹುಟ್ಟು ಸಾವುಗಳು ನಿರಂತರವಾದ ಪ್ರಕ್ರಿಯೆ. ಹಾಗೆ ಮತ್ತೊಂದು ಜನ್ಮ ಅಂತಕ್ಕಂಥ ಪ್ರಾಪ್ತಿ ಆ ತಾಯಿ ಹಣೆಯಲ್ಲಿ ಬರೆದಿದ್ರೆ ಶೋಭಕ್ಕ ಮತ್ತೊಂದು ರೂಪದಲ್ಲಿ ಆ ಮನೇಲಿ ಹುಟ್ಟು ಬರಲಿ ಅಂತೇಳಿ ಆಶಿಸುತ್ತಾ ಆ ಸಹೋದರಿಗೆ ಪ್ರೀತಿಯ ನಮನವನ್ನ ಈ ಮೂಲಕವಾಗಿ ಅರ್ಪಣೆ ಮಾಡೋಣ.